ಹಲೋ ಸ್ನೇಹಿತರೆ, ನಮಸ್ತೆ. ನೋಡಿ, ಇದು ಒಕ್ಟೋಪಸ್ ಪ್ಲಸ್ ಅಂತೇಳಿ. ಒಕ್ಟೋಪಸ್ ಫ್ಲವರು ಈ ಥರ ಇದೆ. ಆದರೆ ಈಗ ಮಳೆಯಿಂದಾಗಿ ಸ್ವಲ್ಪ ಕಲರು ವ್ಯತ್ಯಾಸ ಬಂದಿದೆ. ಇಲ್ಲದ್ರೆ ಮಧ್ಯದಲ್ಲಿ ಯೆಲ್ಲೋ ಕಲರ್ ಬಂದು ಭಾರಿ ಒಳ್ಳೆ ಕಲರು, ಸೈಡ್ ಡಾರ್ಕ್ ಪಿಂಕ್ ಬಂದು ಬೇಬಿ ಪಿಂಕಿಗೆ ಡಾರ್ಕ್ ಪಿಂಕ್ ಬಂದಿರ್ತದೆ, ಮಧ್ಯದಲ್ಲಿ ಯೆಲ್ಲೋ ಕಲರು ಭಾರಿ ಚೆಂದ ಇರ್ತದೆ. ಆದರೆ ಆ ಮಳೆಯ ನೀರಿಗಾಗಿ ಈ ಥರ ಕಲರ್ಸ್ ಬಂದಿದೆ. ಇದು ನೋಡಿ, ಮಳೆಯಿಂದಾಗಿ ನಿಜವಾಗಿ ಇದು ದೊಡ್ಡದಾಗಬೇಕು ಮೊಗ್ಗು, ಇದು ಚಿಕ್ಕದಾಗಿ ಬಂದಿದೆ ಈಗ. ಇದು ಮಳೆಯಿಂದಾಗಿ ಅರಳುತ್ತಾ ಉಂಟು. ನೋಡಿ, ಇದು ದೊಡ್ಡ ಹೂವು ನಿಜವಾಗಿ, ಆದರೆ ಈಗಲೇ ಅರಳುತ್ತಾ ಬರ್ತಾ ಉಂಟು. ಮಳೆಯ ನೀರು ಮನೆ ಇದರ ಎಸಳಿನ ಒಳಗೆ ಹೋದ್ರಿಂದಾಗಿ ಈಗಲೇ ಅರಳುತ್ತಾ ಉಂಟು. ಇದು ಮೇಘ ಅಂತೇಳಿ ನೋಡಿ, ಮೊಗ್ಗು ಒಂಥರ ಕಲರ್ ಚೆನ್ನಾಗಿ ಬರ್ತಾ ಉಂಟು ಮೇಘ. ಈಗ ವಾಪಸ್ಸು ಬಿಡ್ತಾ ಇರೋದು ಮೊಗ್ಗು. ಇದು ಲಕ್ಷ್ಮಿ. ವಾಪಸ್ಸು ಎಲ್ಲ ಹೂಗಳು ನೋಡಿ ಮುಗ್ದಿದೆ. ಈಗ ವಾಪಸ್ಸು ಎರಡನೇ ಸಲ ಮೊಗ್ಗು ಬರ್ತಾ ಇರೋದು. ಇದು ಶ್ವೇತಾ ಅಂತೇಳಿ ಈಗ ಚಿಗುರು ಬರ್ತಾ ಉಂಟು, ಹೊಸ ಚಿಗುರು ಬರ್ತಾ ಇರೋದು. ಇದೊಂದು ಯಾವುದಂತ ಗೊತ್ತಿಲ್ಲ, ಹೊಸತಾಗಿ ಬರ್ತಾ ಉಂಟು. ಇದರಲ್ಲಿ ಇಷ್ಟರವರೆಗೆ ಹೂವು ಆಗಿಲ್ಲ, ಇದು ಹೊಸ ಹೂವು ಯಾವುದೋ ಒಂದು ಈಗ ಮೊಗ್ಗು ಬರ್ತಾ ಉಂಟು. ಮತ್ತೆಲ್ಲ ಸ್ಟ್ಯಾಂಡಿಂಗ್ ಲೀಫ್ ಬರ್ತಾ ಉಂಟು ಅದರಲ್ಲೆಲ್ಲ ನೋಡಿ. ಇದು ಅದಿತಿ ಅಂತೇಳಿ, ಅದಿತಿಯಲ್ಲಿ ಎರಡು ಮೊಗ್ಗು ಬಂದಿದೆ, ಎರಡು ಮೊಗ್ಗು ಬಿಡ್ತಾ ಉಂಟು. ಒಂದು ಸಲ ಎಲ್ಲ ಹೂವು ಮುಗ್ದು ಈಗ ಎರಡನೇ ಸಲ ಹೂ ಬರ್ತಾ ಇರೋದು. ಇದು ಮಿರಾಕಲ್ ಅಂತೇಳಿ ಒಂದು ಸಲ ಮೊಗ್ಗುಗಳೆಲ್ಲ ಹೂವಾಗಿ ಎರಡನೇ ಸಲ ಮೊಗ್ಗು ಬರ್ತಾ ಇರೋದು. ಹೀಗೆ ಫಸ್ಟು ಮೊಗ್ಗು ಬಂತು ನೋಡಿ. ನಾನು ವಾಪಸ್ ರೀಪಾಟ್ ಮಾಡಿಲ್ಲ ಇದು, ಅಂದರೆ ಅದರಲ್ಲಿ ಬೇರುಗಳು ಸಣ್ಣದಿತ್ತು, ಅದಕ್ಕೋಸ್ಕರ ರೀಪಾಟ್ ಮಾಡಲಿಲ್ಲ. ಅದಕ್ಕೋಸ್ಕರ ನಾನು ಅದನ್ನು ಹಾಗೆ ಬಿಟ್ಟೆ. ಈಗ ವಾಪಸ್ ಮೊಗ್ಗು ಬರ್ತಾ ಉಂಟು. ಇದೀಗ ನೆಟ್ಟು ಒಂದು ವಾರ ಆಯ್ತಷ್ಟೇ, ಒಂದು ವಾರದಲ್ಲಿ ಮೊಗ್ಗು ನೋಡಿ ಬರ್ತಾ ಉಂಟು, ಹೊಸತಾಗಿ ಮೊಗ್ಗು ಬಂತು. ಎಲ್ಲ ಸೇಲ್ ಮಾಡಿ ಒಂದು ಬ ಗೆಡ್ಡೆಯನ್ನು ರೀಪಾಟ್ ಮಾಡಿದೆ. ಅದರಲ್ಲಿ ಈಗ ಒಂದು ಮೊಗ್ಗು ಬರ್ತಾ ಉಂಟು. ಭಾರಿ ಬೇಗ ಮೊಗ್ಗು ಬಂತು.
ಇದೆಲ್ಲ ಸೇಲಿಗೆ ಇರು ಇರುವಂಥದ್ದು. ನೋಡಿ, ಇದು ರನ್ನರ್ ಬರ್ತಾ ಉಂಟು. ಬೇಕಾದವರಿಗೆ ಮಾತ್ರ ಸೇಲ್ ಮಾಡ್ತಿದ್ದೇನೆ ನಾನು. ರನ್ನರ್ ಕೂಡ ಬರ್ತಾ ಉಂಟು. ಈ ರನ್ನರ್ ಬಂದ ಕೂಡಲೇ ಇದು ನೋಡಿ ಸ್ಟ್ಯಾಂಡಿಂಗ್ ಲೀಫು, ಇದರಲ್ಲಿ ನೆಕ್ಸ್ಟ್ ಮೊಗ್ಗು ಬರ್ತದೆ. ಇದು ಹೊಸದಾಗಿ ರೀಪಾಟ್ ಮಾಡಿದ್ದು, ಇದು ಹೊಸದಾಗಿ ರೀಪಾಟ್ ಮಾಡಿದ್ದು. ಇದರಲ್ಲಿ ಸ್ಟ್ಯಾಂಡಿಂಗ್ ಲೀಫ್ ಬರ್ತಾ ಉಂಟು ನೋಡಿ. ಇದರಲ್ಲಿ ಕೂಡ ಮೊಗ್ಗು ಬರ್ತಾ ಉಂಟು. ಇದು ಕೂಡ ಒಂದು ವಾರ ಆಯ್ತಷ್ಟೇ ನೆಟ್ಟು. ಇದು ಅಫೆಕ್ಷನ್ ಸಿಕ್ಸ್ಟೀನ್ ಅಂತೇಳಿ ಎಲ್ಲ ಹೂಗಳು ಮುಗೀತು ನೋಡಿ. ಇದರಲ್ಲಿ ಸೀಡ್ಸ್ ಬಂದಿದೆ ಅಫೆಕ್ಷನ್ ಸಿಕ್ಸ್ಟೀನಲ್ಲಿ. ನಿಜವಾಗಿ ಇದರಲ್ಲಿ ಸೀಡ್ಸ್ ಬರುವುದಿಲ್ಲ, ಆದರೆ ಇದರಲ್ಲಿ ಬಂದಿದೆ. ದೊಡ್ಡ ಹೂವಾಗಿತ್ತು ಸ್ವಲ್ಪ ನೋಡಿ, ಎರಡು ಸೀಡ್ಸ್ ಇದೆ. ಇದು ಇದರೆಲ್ಲ ಒಂದೇ ಹೂ ಬಂದದ್ದು. ಹೊಸತಾಗಿ ನಾನು ಕೀರ್ತಿ ಅಂತೇಳಿ ಹೆಸರಿಟ್ಟಿದ್ದಲ್ವ, ಇದು ಸೀಡ್ಸಿಂದ ಮಾಡಿದ್ದು ಅಂತೇಳಿ. ಅದರಲ್ಲಿ ಒಂದು ಮಾತ್ರ ಮೊಗ್ಗು ಅರಳಿತು, ಹೂವು ಅರಳಿತು. ಬಾಕಿದ್ದ ಮೊಗ್ಗುಗಳೆಲ್ಲ ಮಳೆಗೆ ಹಾಳಾಗಿ ಹೋಯಿತು. ಎರಡು ಮೊಗ್ಗು ಎಕ್ಸ್ಟ್ರಾ ಬಂದಿತ್ತು, ಎರಡು ಮೊಗ್ಗು ಕೂಡ ಹಾಳಾಗಿ ಹೋಯಿತು ನೋಡಿ. ಚಿಕ್ಕದಲ್ಲೇ ಹಾಳಾಗಿ ಹೋಗಿದೆ. ಇದು ಸ್ವಲ್ಪ ದೊಡ್ಡ ಮೊಗ್ಗು ಒಂದು ಹಾಳಾಗಿ ಹೋಯಿತು. ಮಳೆಗೆ ಯಾವುದು ಮೊಗ್ಗುಗಳು ಉಳಿಯುವುದಿಲ್ಲ, ಅದರ ಒಳಗಡೆ ನೀರು ತುಂಬಿಕೊಂಡು ಎಲ್ಲ ಹಾಳಾಗ್ತದೆ. ಇದೆಲ್ಲ ರೀಪಾಟ್ ಮಾಡಬೇಕಷ್ಟೇ. ಹೂವಾಗಿ ಮುಗೀತಿದೆ ಈಗ. ಇದು ಅಷ್ಟೇ. ಇದು ನೋಡಿ, ಇದು ಇದನ್ನು ರೀಪಾಟ್ ಮಾಡಲಿಲ್ಲ. ಇದು ಮೂರನೇ ಸಲ ರೀಪಾಟ್ ಮಾಡದೆ ವಾಪಸ್ ವಾಪಸ್ ಹೂ ಬರೋದು. ರೀಪಾಟ್ ಮಾಡಿದರೂ ಆಗ್ತದೆ, ಮಾಡದಿದ್ದರೂ ಆಗ್ತದೆ, ಆದರೆ ಹೂಗಳು ಬರ್ತದೆ. ಇದು ಟಬ್ಬಲ್ಲಿ ನಾನು ತುಂಬ ಸಮಯದಿಂದ ನಿಮಗೆ ತೋರಿಸ್ತಾ ಇದ್ದೇನೆ. ಈ ಟಬ್ಬನ್ನು ರೀಪಾಟ್ ಮಾಡೋದಿಲ್ಲ, ಯಾಕಂದರೆ ಈ ಟಬ್ಬು ಹೋಗಿದೆ ನೋಡಿ, ಅದಕ್ಕೋಸ್ಕರ ನಾನು ರೀಪಾಟ್ ಮಾಡೋದಿಲ್ಲ, ಅದನ್ನು ಹಾಗೆ ಬಿಡ್ತಾ ಇದ್ದೇನೆ. ಇದೇ ಟ್ಯೂಬರನ್ನು ಬೇರೆ ಕಡೆ ನೆಟ್ಟಿದ್ದೇನೆ, ಬೇಕಾದವರು ಬೇಕಾದವರಿಗೆ ಅದರಿಂದ ತೆಗೆದುಕೊಡ್ತೇನೆ ನಾನು. ಎರಡು ಮೊಗ್ಗು ಬರ್ತಾ ಉಂಟು. ಹಾಗೆ ಮಳೆ ನೀರಿಗೆ ಬೇಗ ಅರಳುತ್ತಾ ಉಂಟು.
ಅಲ್ಲಿ ನೋಡಿ ಒಂದು ಎತ್ತರದ ಮೊಗ್ಗು. ಇದರಲ್ಲಿ ಅಮೆರಿಪಿಯೋನಿ ಅಂತೇಳಿ ಕೆಲವು ಮೊಗ್ಗು ಬರ್ತಾ ಉಂಟು. ಒಂದು ಸ್ಟ್ಯಾಂಡಿಂಗ್ ಲೀಫ್ ಬರ್ತಾ ಉಂಟು, ಇಲ್ಲೊಂದು ಮೊಗ್ಗು ಬರ್ತಾ ಉಂಟು, ಸ್ಟ್ಯಾಂಡಿಂಗ್ ಲೀಫ್ ಬರ್ತಾ ಉಂಟು. ಸ್ಟಾರ್ಟಿಂಗ್ ಲೀಫ್ ಬಂದ ಕೂಡಲೇ ಅದರಲ್ಲಿ ಒಂದೊಂದು ಮೊಗ್ಗು ಬರ್ತಾ ಇರ್ತದೆ. ಇದೊಂದು ಮೊಗ್ಗು ಹಾಳಾಗಿ ಹೋಯಿತು, ಯಾವುದೋ ಹುಳ ತಿಂದಿದೆ. ಇದನ್ನೆಲ್ಲ ಹೊಸದಾಗಿ ರಿಪೋರ್ಟ್ ಮಾಡಿದಲ್ಲಿ ಸ್ಟ್ಯಾಂಡಿಂಗ್ ಲೀಫ್ ಉಂಟು. ಮತ್ತು ಎಲ್ಲದಲ್ಲಿ ಕೆಲವೊಂದು ಸ್ಟ್ಯಾಂಡಿಂಗ್ ಲೀಫ್ ಇರುವುದಿಲ್ಲ. ಸ್ಟ್ಯಾಂಡಿಂಗ್ ಲೀಫ್ ಬಂದರೆ ಮೊಗ್ಗುಗಳು ಬರುವುದಿಲ್ಲ, ಕೆಲವುದಲ್ಲಿ ಬರ್ತದೆ. ಇದು ನೋಡಿ, ಇದರಲ್ಲಿ ಸ್ಟ್ಯಾಂಡಿಂಗ್ ಲೀಫ್ ಬಂದಿದೆ, ಮೊಗ್ಗು ಬಂದು ಬರ್ತಾ ಉಂಟು. ಹಾಗೆ ಅಲ್ಲೆಲ್ಲ ಉಂಟು ನೋಡಿ, ವೈಟ್ ಪಿಯೋನಿ ಕೂಡ ಮೊಗ್ಗು ಬರ್ತಾ ಉಂಟು. Okay, bye friends.